Girls like.
My YouTube family, ಇವತ್ತು ನಾನು ಒಂದು ನಿಮ್ಮನ್ನೆಲ್ಲರೂ ಒಂದು ಬ್ಯೂಟಿಫುಲ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come, let's go.
Hello my YouTube family, ಇವತ್ತು ನಾನು ಒಂದು trip ಪ್ಲ್ಯಾನ್ ಮಾಡಿದ್ವಿ, ಹಾಗಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ನೀವೆಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ಸೂಪರು. ಆ್ಯಂಡ್ ಇವತ್ತು ನಿನ್ನೆನೇ ಟೈಮಿಂಗ್ಸ್ ಎಲ್ಲ ನೋಡಿದೆ, ಬಟ್ 2ರಿಂದ 2 ಗಂಟೆಗೆ ಓಪನಿಂಗ್ಸ್ ಇತ್ತು. ಹಾಗಾಗಿ ಆರಾಮಾಗಿ ಹೋಗೋಣ ಅಂತ ಟಿಫನ್ ಎಲ್ಲ ಮಾಡಿ ಆರಾಮಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಸೊ ನಾವು ಹೋಗ್ತಾ ಇರೋ ಪ್ಲೇಸ್ ಹೆಸರು ಕರಡಿಧಾಮ, ದರೋಜಿ ಕರಡಿ ಧಾಮ ಅಂತೇಳಿ. ತುಂಬ ಸಖತ್ತಾಗಿದೆ. ಸೊ ನಾನು ಅಂದ್ಕೊಂಡಿಲ್ಲ ಅಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿ. ಸೊ ಹೋಗ್ತಾ ಇದ್ದೀವಿ ಇವಾಗ. 2ಕ್ಕೆ ಎಕ್ಸಾಕ್ಟ್ 2 ಗಂಟೆ ಆಗಿದೆ. 2 ಗಂಟೆಗೆ ಸಫಾರಿ ಎಲ್ಲ ಸ್ಟಾರ್ಟ್ ಆಗುತ್ತಂತೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ನಮ್ಮನೆಯಿಂದ ಅಲ್ಲಿಗೆ ಹೋಗೋಕ್ಕೆ ಒಂದು ಅರ್ಧ ತಾಸು ಅಥವಾ 45 ಮಿನಿಟ್ಸ್ ಬೇಕು, ಟ್ರಾಫಿಕ್ ಎಲ್ಲ ಇಲ್ಲದೇ ಇದ್ದರೆ. ಸೊ ಈ ಕಡೆ ಬಂದರೆ ಟ್ರಾಫಿಕ್ ಅಂತ ಏನು ಇರೋದಿಲ್ಲ, ಬಟ್ ಆರಾಮಾಗಿ ಹೋಗ್ಬೇಕಂದ್ರೆ 45 ಮಿನಿಟ್ಸ್ ಅಂತೂ ಬೇಕೇ ಬೇಕು. ಹಾಗಾಗಿ ಇನ್ನೊಂದು trip ಅಂದರೆ ಇನ್ನೊಂದು ಪ್ಲೇಸ್ ಇತ್ತು, ಅದು ಎರಡೂ ಕೂಡ ಕವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಆಮೇಲೆ ಬೇಡ ಬಿಡು, ಮತ್ತೆ ಸ್ಟ್ರೆಸ್ ಆಗತ್ತೆ ಅಂತ ಅಂದ್ಕೊಂಡು ಒಂದೇ ಪ್ಲೇಸ್ ನೋಡೋಣ ಅಂಥೇಳಿ. Because ಅದು ಕೂಡ ಬೆಟ್ಟ ಇದೆ, ಹತ್ತಬೇಕು, ತುಂಬ ಹೈಟ್ ಇದೆ, ಹಾಗೆ ತುಂಬ ದೂರ ಕೂಡ ಇದೆ. ಹಾಗಾಗಿ ಅದು ಬೇಡ, ಇವತ್ತು ಇದೊಂದೇ ನೋಡಿದ್ರಾಯಿತು ಅಂತ ಅಂದ್ಕೊಂಡು ಇವಾಗ ನಾವು ಈ ಪ್ಲೇಸ್ಗೆ ಬಂದಿದ್ದೀವಿ ಇವಾಗ. ಸೊ ಇನ್ನೇನು ಟಿಕೆಟ್ ಎಲ್ಲ ತೊಗೋಬೇಕು. ಸೊ ಟಿಕೆಟ್ ತೊಗೊಂಡು ಬರೋಕೆ ಹೋಗಿದ್ರು, ಬಟ್ ಈ ಒಂದು ಸಫಾರಿ ಗಾಡಿ ಹೋಗಿದೆ ಅಂತೆ. ಸೊ ಹಾಗಾಗಿ ಅದು ವಾಪಸ್ ಬರೋ ತನಕ ವೆಯ್ಟ್ ಮಾಡಿ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಮ್ಯೂಸಿಯಂ ಕೂಡ ಇದೆ, ಹಾಗಾಗಿ ಅದನ್ನು ಒಳಗಡೆ ನೋಡಿಕೊಂಡು ಬರೋಕ್ಕಂತ ಹೋಗ್ತಾ ಇದ್ದೀವಿ. ಸೊ ಇದು ಕೂಡ ಅಷ್ಟೇ, ನಾವು ಒಂದೆರಡು ಸತಿ ಇಲ್ಲಿಗೆ ಬಂದಿದ್ವಿ, ಬಟ್ ಒಳಗಡೆ ಎಲ್ಲ ಹೋಗಿರಲಿಲ್ಲ. ಹಾಗೆ ಸಫಾರಿಗೆ ಕೂಡ ಹೋಗಿರಲಿಲ್ಲ ಅಂತ ಅಂದರೆ ಒಂದು ಸತಿ ಗಾಡಿ ಎಲ್ಲ ಇರಲಿಲ್ಲ, ಇನ್ನೊಂದು ಸತಿ ತುಂಬ ಅಂದರೆ ಇದು ಜಾಸ್ತಿ ತುಂಬ ಜನ ಇದ್ವಿ. ಸೊ ಬೇಡ ಅಂತೇಳಿ ಮತ್ತೊಂದು ಪ್ಲೇಸಿಗೆ ಹೋಗಿದ್ವಿ. ಸೊ ಇವತ್ತು ಫೈನಲಿ ತುಂಬ ದಿನದಿಂದ ಹೇಳ್ತಾ ಇದ್ದೆ ಹೋಗೋಣ ಬನ್ನಿ ಇದಕ್ಕೆ ಈ ಪ್ಲೇಸ್ಗೆ ಅಂತೇಳಿ. ಫೈನಲಿ ಇವತ್ತು ಈ ಪ್ಲೇಸಿಗೆ ಬಂದಿದ್ವಿ. ಸೊ ಇದು ಮ್ಯೂಸಿಯಂ ಅಂತೂ ತುಂಬ ಚೆನ್ನಾಗಿದೆ. ಪಿಕ್ಚರ್ಸ್ ಇದ್ದಾವೆ, ಫೋಟೋಸು, ಅಂದರೆ ಕಾಡಲ್ಲಿ ಪ್ರಾಣಿಗಳ ಎಲ್ಲ ಪೋಸ್ ಇರುತ್ತಲ್ವ, ಆ ರೀತಿ ಪಿಕ್ಚರ್ಸ್ ಇದ್ದಾವೆ. ಸೊ ಈ ರೀತಿ ಎಲ್ಲ ಸ್ಟ್ಯಾಚು ಎಲ್ಲ ಮಾಡಿಟ್ಟಿದ್ದಾರೆ. ಹಾಗೆ ಅದ್ರದ್ದು ಪ್ರಿಂಟ್ಸು ಇವೆಲ್ಲನೂ ಇದ್ದಾವೆ. ಸೊ ಅದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ಸೊ ಗಾಡಿ ಬಂದಿದೆ ಅಂತ ಹೇಳಿದರು, ಸಫಾರಿ ಗಾಡಿ. ಸೊ ಬಂದು ಇವಾಗ ಕೂತಿದ್ದೀವಿ, ಲಾಸ್ಟಲ್ಲಿ ಕೂತಿದ್ದೀವಿ. ಸೊ ತುಂಬ ಹೈಟ್ ಇದೆ ಇದು. ಸೊ ನಿಮಗೆಲ್ರಿಗೂ ಗೊತ್ತಿರ್ಬೋದು ಸಫಾರಿ ಗಾಡಿ ತುಂಬ ಹೈಟ್ ಇರುತ್ತೆ ಅಂತ ಹೇಳಿ ಲಾಸ್ಟ್ ಸ್ಟೆಪ್ಸಲ್ಲಿ. ಸೊ ಅದು jeep, safari jeep. So start ಆಯಿತು. ಸೊ ಈ ಪ್ರದೇಶದಲ್ಲಿ ತುಂಬ ಚಿರತೆಗಳು ಕಾಣುತ್ತೆ ಅಂತ ಹೇಳ್ತಾರೆ ಎಲ್ಲರೂ, ಆಲ್ಮೋಸ್ಟ್ ಹೇಳ್ತಾರೆ. ಸುತ್ತಮುತ್ತಲು ಅಂದರೆ ತುಂಬ ರಾತ್ರಿ ಎಲ್ಲ ಓಡಾಡೋರಿಗೆ ಯಾವಾಗಲಾದರೂ ಕಾಣಿಸುತ್ತೆ ಅಂತ ಹೇಳ್ತಿರ್ತಾರೆ. ರೆಗ್ಯುಲರ್ ಆಗಿ ನಾವು ಈ ರೀತಿ ಪ್ಲೇಸಲ್ಲಿ ತಿರುಗಾಡಬೇಕಾದ್ರೆ ಕಾಣಿಸುತ್ತಂತೆ.
Department staff. Welcome to Daroji Bear Sanctuary. This is the Asian first black bear sanctuary. And here animals: black bear, leopard, white bear, porcupine, civil cat, pangolin. More than here 6 to 7 animals here. This is a shy animal, little animal. And after here reptiles, 34 varieties snakes, and here cobra, Russell viper, common krait, red viper, and the non-venomous snake is also 150 birds also here. And after there is a scrub jungle area, this is a buffer zone area. Again, one more is gate also come. There is a parking area. We can observe most important in safari. We can left and right side observe animal here, animals and birds activity here. This area is also bird activity area. We can
ಇವಾಗ ನಮ್ಮ ಸಫಾರಿ ಜೀಪು ಕಾಡು ಒಳಗಡೆ ಎಂಟ್ರಿ ಆಯಿತು. ಸೊ ಇನ್ನೂ ಸಫಾರಿ ಸ್ಟಾರ್ಟ್ ಆಗುತ್ತೆ.
water supply. You can go to Andhra Pradesh, Kurnool district. This water is going to 217 kilometer. This water is going.
ಸ್ವಲ್ಪ ಹೊತ್ತು ನಾವು ಡಾಂಬರ್ ರೋಡಲ್ಲಿ ಕರ್ಕೊಂಡು ಬಂದರು. ಅದಾದಮೇಲೆ ಕಾಡು ಒಳಗಡೆ ಇವಾಗ ಹೋಗ್ತಾ ಇದ್ದೀವಿ ನಾವು. ಸಖತ್ ಗಾಳಿ ಬರ್ತಾಯಿತ್ತು, ಹಾಗೆ ಗಾಡಿನೂ ಸ್ವಲ್ಪ ಫಾಸ್ಟನೇ ಇತ್ತು. ಹಾಗೆ ರೋಡ್ ಕೂಡ ಅಷ್ಟೇ ಕಚ್ಚಾ ರೋಡ್ ಅಲ್ವಾ, ಸ್ವಲ್ಪ ಕಚ್ಚಾ ರೋಡ್ ಇತ್ತು. ಸೊ ಈ ರೀತಿ ಸೈಡ್ ಕೆನಾಲು ಏನು ಇದೆಲ್ಲ ಈ ರೀತಿ ಎಲ್ಲ ಇದ್ವು. ಸೊ ಇವಾಗ ಬೇಸಿಗೆಗಾಲ ಅಲ್ವಾ, ಹಾಗಾಗಿ ಸ್ವಲ್ಪ ಬೇಸಿಗೆಗಾಲ ಎಲೆ ಎಲ್ಲ ಉದುರಿರುತ್ತೆ. ಇವಾಗ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಮಳೆಗಾಲದಲ್ಲಿ ಆಮೇಲೆ ಅವಾಗೆಲ್ಲ ತುಂಬ ಅಕ್ಟೋಬರಲ್ಲಿ ಎಲ್ಲ ತುಂಬ ಸಖತ್ತಾಗಿ ಕಾಣಿಸುತ್ತೆ ಅಂತ ಹೇಳ್ತಾಯಿದ್ರು. ಸೊ ಅದು ಅಷ್ಟೊಂದು ಐಡಿಯಾ ಬರಲೇ ಇಲ್ಲ ನಮಗೆ. ಸೊ ಸಫಾರಿ ಅಲ್ವಾ, ಹಾಗೆ ಹೋದರೆ ಆಯಿತು ಬಿಡಿ ಅಂತ ಹೋಗ್ತಾಯಿದ್ವಿ. ಸೊ ಸ್ಟಾರ್ಟಿಂಗಲ್ಲೇ ಇಲ್ಲೊಂದು ಪಕ್ಷಿ ಇದೆ, ಕಲ್ಲ ಮೇಲೆ ಕೂತಿದೆ. ಅದು ತುಂಬ ಹೊತ್ತು ನೋಡಿದ ಮೇಲೆ ನಮಗೆ ಕಾಣಿಸ್ತು. ಬಟ್ ಅವ್ರಿಗೆಲ್ಲ ಆರಾಮಾಗಿ ಕಾಣಿಸುತ್ತೆ ಅದು. ಸೊ ಇಲ್ಲಿದೆ ನೋಡಿ ಅಂತ ಹೇಳ್ತಾರೆ. ಸೊ ತುಂಬ ತೀಕ್ಷ್ಣವಾಗಿ ಅಲ್ಲೊಂದು ಸ್ವಲ್ಪ ನಿಲ್ಲಿಸ್ತಾರೆ ಗಾಡಿನ, ಸ್ವಲ್ಪ ಹೊತ್ತು ಎಲ್ಲರೂ ನೋಡಿದ ಮೇಲೆ ಅದಾದಮೇಲೆ ಮತ್ತೆ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಸೊ ಸಖತ್ ಎಂಜಾಯ್ ಮಾಡ್ತಾಯಿದ್ವಿ ನಾವಂತೂ. ಇಲ್ಲಿ ಕೂಡ ಒಂದು ಪಕ್ಷಿ ಇತ್ತು. ಸೊ ಅದನ್ನು ಹೇಳ್ತಾಯಿದ್ರು, ಅದನ್ನು ನೋಡಿ ಅಂತ ಹೇಳಿ. ಸೊ ಅವ್ರಿಗೆ ಅದು ಸೇಮ್ ಕಲರ್ ಇದೆ, ಕಲ್ಲಿನ ಕಲರೇ ಇರೋದು, ಅದು ಬಂಡೆ ಕಲರೇ ಇತ್ತು. ಸೊ ನಮಗಂತೂ ತಕ್ಷಣ ಕಾಣಿಸ್ತಾ ಇರಲಿಲ್ಲ, ಹಾಗಾಗಿ ಈ ಬೈನಾಕ್ಯುಲರ್ ಯೂಸ್ ಮಾಡಿ ನೋಡ್ತಾ ಇದ್ದೀವಿ. ಸೊ ಇದು ಕೂಡ ಅಷ್ಟೇ ತುಂಬ ಜೂಮಲ್ಲಿ ಕ್ಯಾಪ್ಚರ್ ಆಗೋದ್ರಿಂದ ಅಷ್ಟು ಗೊತ್ತಾಗೋದಿಲ್ಲ. ಸೊ ಇದು ತುಂಬ ಆಳವಾಗಿದೆ ಅಂತ ಹೇಳಿದರು. ಇದು ಕೂಡ ತುಂಬ ಸಖತ್ತಾಗಿತ್ತು ನೋಡೋಕೆ ಮಾತ್ರ. ಅಂದರೆ ಕ್ಯಾಮ್ರಾ ಇಂದ ನಮ್ಮ ಕಣ್ಣಿಂದ ನೋಡಿದರೆ ಮಾತ್ರ ಸಖತ್ತಾಗಿ ಅನಿಸುತ್ತೆ. ಎಲ್ಲ ಒಂದು ಸ್ವಲ್ಪ ಹೊತ್ತು ನಿಲ್ಲಿಸಿದ್ರು ಕೂಡ ಅಷ್ಟು, ಅಂದರೆ ಎಲ್ಲೆಲ್ಲಿ ಚೆನ್ನಾಗಿರೋ ಪ್ಲೇಸ್ ಆಗಲಿ, ಏನಾದರೂ ವ್ಯೂ ಪಾಯಿಂಟ್ ಏನಾದರೂ ಇದ್ದರೆ ಅಲ್ಲೆಲ್ಲ ನಿಲ್ಲಿಸ್ತಾರೆ. ಹಾಗೆ ಎಲ್ಲ ಈ ಕಡೆ ಈ ಕಡೆ ತೋಟ ಎಲ್ಲ ಇರೋದು ಕೂಡ ತೋರಿಸಿದ್ರು. ಹೊಲ ಗದ್ದೆಗಳಲ್ಲಿ ಏನೇನೆಲ್ಲ ಬೆಳೆದಿರ್ತಾರೆ ಅದು ಕೂಡ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನಮ್ಮ ಜೊತೆ ಫಾರಿನರ್ಸ್ ಕೂಡ ಇದ್ದರು. ಸೊ ಅವ್ರು ಕೂಡ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಏನು ಬೆಳೆದಿರ್ತಾರೆ ಅಂತ. ಇದು ಸ್ವೀಟ್ ಕಾರ್ನ್ ಅಂತೆ. ಸೊ ಇವಾಗ ನೋಡಿ ಮೇನ್ ಗೇಟ್ ಬಂತು. ಸೊ 600 ರುಪೀಸು ಇಬ್ಬರಿಗೆ, 300 ಪರ್ ಹೆಡ್. ಸೊ ಇಬ್ಬರಿಗೆ 600 ಆಯಿತು. ಸೊ ಸಫಾರಿಗೆ ಎಷ್ಟು 2 hours, 2 to 3 hours ಸುತ್ತಾಡಿಸ್ತಾರೆ ಒಳಗಡೆ. ಸೊ ಇವಾಗ ಕಾಡು ಸ್ಟಾರ್ಟ್ ಆಯಿತು. ಸೊ ಅದೇ ಅಂದ್ಕೊಂಡೆ ನಾನು, ಅಂದರೆ ಮಳೆಗಾಲದಲ್ಲಿ ಅಥವಾ ಆ ಈ ಟೈಮಲ್ಲಿ ಬಂದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು, ಸಖತ್ತಾಗಿ ಕಾಣಿಸ್ತಿತ್ತು ಕೂಡ ಅಷ್ಟೇ. ಇವಾಗ ಸ್ವಲ್ಪ ಎಲ್ಲನೂ ಆಲ್ಮೋಸ್ಟ್ ಒಣಗೋಗಿದೆ. ಖಂಡಿತ ನಾನು ನಿಮಗೆ ಜೂನ್ ಜುಲೈಯಲ್ಲಿ ಹೋಗಿ ಇನ್ನೊಂದು ಸರ್ತಿ ಈ ವಿಡಿಯೋ ಶೂಟ್ ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ಹಾಗೆ ಏನೇನೆಲ್ಲ ಪ್ರಾಣಿಗಳು ಅಥವಾ ಪಕ್ಷಿಗಳು ಕಂಡ್ರೆ ಅದನ್ನು ನಿಲ್ಲಿಸಿ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ಎಕ್ಸ್ಪ್ಲೈನ್ ಅಂತೂ ಚೆನ್ನಾಗಿ, ಗೈಡ್ ಅಂತೂ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ಇದು ಇನ್ನೊಂದು ಸಫಾರಿ ಗಾಡಿ ವಾಪಸ್ ಹೋಗ್ತಾ ಇದೆ. ಸಖತ್ತು ದೊಡ್ಡದಾಗಿದೆ, ತುಂಬ ದೊಡ್ಡದಾಗಿದೆ. ನಾನು ಅಂದ್ಕೊಂಡಿರಲಿಲ್ಲ, ನಾನು ಅಷ್ಟು ಅಂದರೆ ನಾರ್ಮಲ್ ಆಗಿರತ್ತೆ ಅಂತಲೇ ಅಂದ್ಕೊಂಡಿದ್ದು. ಸೊ ಇದು ನೋಡಿ, ಇದು ವ್ಯೂ ಪಾಯಿಂಟ್ ಇದೆ. ಸೊ ಹಾಗಾಗಿ ಇಲ್ಲೆಲ್ಲ ಸ್ಟೆಪ್ಸ್ ಕೂಡ ಮಾಡಿದ್ದಾರೆ. ಇಲ್ಲಿ ತುಂಬ ಸ್ವಲ್ಪ ಹೈಟ್ ಇದೆ, ಅಲ್ಲೆಲ್ಲ ಹತ್ತಿ ಅದಾದಮೇಲೆ ವ್ಯೂ ಪಾಯಿಂಟ್ ಮೇಲ್ಗಡೆ ಹೋಗೋದು ಅಂತ ಹೇಳಿದರು. ನೋಡೋಕೆ ಮಾತ್ರ ಕೆಳಗಿಂದ ನಿಂತು ನೋಡಿದರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಅಂದ್ಕೊಂಡೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹುಲ್ಲು ಅದೆಲ್ಲ, ಒಣ ಹುಲ್ಲು ಅದೆಲ್ಲ ನೋಡ್ತಾ ಇದ್ವಲ್ಲ, ಹಾಗಾಗಿ ಅದು ಅಷ್ಟೊಂದು ಚೆನ್ನಾಗಿ ಅನ್ನಿಸ್ಲಿಲ್ಲ. ಸೊ ಕರಡಿ ಕೂಡ ಕಾಣಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ಮೇಲ್ಗಡೆ ಬಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನೋಡಿ, ಇನ್ನು ಅಲ್ಲಿ ಮೇಲ್ಗಡೆ ಹತ್ತಬೇಕು, ತುಂಬ ಹೈಟ್ ಇದೆ. ಹಾಗೆ ದಾರಿ ಕೂಡ ಮಾಡಿದ್ದಾರೆ, ಆರಾಮಾಗಿ ನಾವು ಹೋಗ್ಬೋದು. ಸೊ ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ಕರಡಿ ಎಲ್ಲ ಇರುತ್ತಂತೆ, ಬಟ್ ಸದ್ಯಕ್ಕೆ ಇವಾಗಿಲ್ಲ, ಅದೇ ನೋಡ್ಕೊಂಡು ತಿರುಗಾಡಬೇಕು. ಇವಾಗ ಈ ಸೀಸನಲ್ಲಿ ಮೇ ಬಿ ತುಂಬ ಒಣ ಹುಲ್ಲು ಆಗಿರೋದ್ರಿಂದ ಹಸಿರೆಲ್ಲ ಇಲ್ಲ ಅಷ್ಟೊಂದು, ಅದಕ್ಕಾಗಿ ಎಲ್ಲ ಕಡೆ ಇರಲ್ಲ ಅಂತ ಅಂದ್ಕೊತೀನಿ. ಸೊ ನೋಡಿ, ವ್ಯೂ ಪಾಯಿಂಟ್ ಇದು. ಇನ್ನೂ ಒಂದು ಸ್ಟೆಪ್ಸ್ ಇದೆ ಮೇಲ್ಗಡೆ. ಸೊ ಇದು ವ್ಯೂ ಪಾಯಿಂಟು. ಇಲ್ಲೆಲ್ಲ ನೋಡ್ತಾ ಇದ್ವಿ, ಇಲ್ಲಿ ಕರಡಿ ಕಾಣಿಸುತ್ತೆ ಏನೋ ಅಂಥೇಳಿ. ಇದೆಲ್ಲ ಕರಡಿ ಇರೋ ಪ್ಲೇಸ್ ಇದು. ತುಂಬ ದೊಡ್ಡದಾಗಿದೆ, ತುಂಬ ಸಖತ್ ದೊಡ್ಡದಾಗಿದೆ. ನಾವು ಎಷ್ಟೇ ದೂರ ನೋಡಿದರೂ ನಮ್ಗೆ ಯಾವ ರೋಡೂ ಕಾಣಿಸಲ್ಲ, ಅಷ್ಟು ದೊಡ್ಡದಾಗಿ ಕಾಣಿಸುತ್ತೆ ಇದು, ಅಷ್ಟು ದೊಡ್ಡದಾಗಿದೆ.
ಸೊ ಇಲ್ಲಿ ನೋಡ್ತಾ ಇದ್ವಿ, ಅದು ಬೈನಾಕ್ಯುಲರ್ ಯೂಸ್ ಮಾಡಿ ಕೂಡ ನೋಡ್ತಾ ಇದ್ವಿ. ಫೈನಲಿ ಸೊ ಯಾರಿಗೋ ಕರಡಿ ಕಾಣಿಸ್ತು, ಹಾಗಾಗಿ ಅಲ್ಲಿ 3 ಕರಡಿ ಇತ್ತು. ಬೈನಾಕ್ಯುಲರಿಂದ ಮಾತ್ರ ಕಾಣಿಸುತ್ತೆ. ಒಂದು ಯಾರೋ ಸ್ಟಿಕ್ಕರ್ ಹಾಕಿದೆ ನೋಡಿ, ಅಲ್ಲಿ 3 ಕರಡಿ ಇದ್ದಾವೆ. ಸೊ ನೋಡಿ ಸ್ವಲ್ಪ ಖುಷಿ ಆಯಿತು, ಇಲ್ಲಿ ತನಕ ಬಂದು ಕರಡಿ ನೋಡಿದ್ವಲ್ಲ ಅಂತೇಳಿ. Because ಇದು karadi dhama, ಕರಡಿನೇ ನಮಗೆ ಕಾಣಿಸ್ತಾ ಇಲ್ಲ. ಸೊ ಆದ್ರೂ ನಮಗೆ 3 ಕಡೆ ದೂರದ ಬೆಟ್ಟದಲ್ಲಿ ಕಾಣಿಸಿದ್ವು. ಅದು ಫಸ್ಟ್ ನಾರ್ಮಲ್ ಗೊತ್ತಾಗಲ್ಲ, ಬಟ್ ಬೈನಾಕ್ಯುಲರ್ ನೋಡಿದಿಂದ ಅದರಿಂದ ನೋಡಿದಾಗ ಗೊತ್ತಾಗತ್ತೆ, ತುಂಬ ಜೂಮಾಗಿ ಕಾಣಿಸತ್ತೆ. ಅದಾದಮೇಲೆ ನಾವು ನಾರ್ಮಲ್ ಐಸಿಂದ ನೋಡಿದ್ರೂ ಕಾಣಿಸುತ್ತೆ, ಬಟ್ ಸ್ಟಾರ್ಟಿಂಗ್ ನಮಗೆ ಗೊತ್ತಾಗೋದಿಲ್ಲ ಇಲ್ಲೇ ಇದೆ ಅಂತೇಳಿ. ಸಖತ್ 2 ಅವರ್ಸ್ ಅಲ್ಲೇ ಸ್ಪೆಂಡ್ ಮಾಡಿದ್ವಿ, 1.5 ಅವರ್ ಆರಾಮಾಗಿ ನೇಚರ್ ಅಂದರೆ ನೇಚರೆಲ್ಲ ನೋಡ್ತಾ ಹಾಗೆ ಫೋಟೋಸು ಮತ್ತು ವಿಡಿಯೋಸ್ ಎಲ್ಲ ಮಾಡ್ತಾ ಆರಾಮಾಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಅವಳು ಬರ್ತಾನೆ ಇಲ್ಲ, ತುಂಬ ಹೈಟ್ ಇದೆ, ಮಂಕೀಸ್ ಎಲ್ಲ ಇರತ್ತೆ ಬಾ ಅಂತ ಹೇಳ್ತಾ ಇದ್ವಿ. ಬಟ್ ನಾನೊಬ್ಬಳೇ ಬರ್ತಿದ್ದೀನಿ ಅಂತೇಳಿ ಆಮೇಲೆ ಅವ್ರ ಜೊತೆ ಬಂದರು. ಸೊ ಇವಾಗ ನಾವಿಷ್ಟೇ ಮುಗೀತು ಅಂತ ಅಂದ್ಕೊಂಡ್ವಿ, ಬಟ್ ಇನ್ನೂ ಸಫಾರಿ ಅಂದರೆ ಮತ್ತೆ ಬೇರೆ ರೂಟಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಇನ್ನೂ ಚೆನ್ನಾಗಿ ಇರುತ್ತೆ ಅಂತ ಹೇಳಿದರು. ಸೊ ಅಲ್ಲಿ ಕೂಡ ಚಿರತೆ ಇವೆಲ್ಲ ಕಾಣಿಸುತ್ತೆ, ಕಾಣಿಸಿದ್ರು ಕಾಣಿಸ್ಬೋದು, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿದರು. ಸೊ ಇದು ಅಷ್ಟು ಸೇಮ್ ಸ್ಟಾರ್ಟಿಂಗಲ್ಲಿ ಒಣ ಹುಲ್ಲು ಇದೇ ಥರ ಕಾಣಿಸ್ತಾ ಇತ್ತು, ಹಾಗೆ ಸನ್ಸೆಟ್ ಕೂಡ ಬರ್ತಾಯಿತ್ತು. ಸೊ 6 ಗಂಟೆ ಎಲ್ಲ ಟೈಮ್ ಆಗ್ತಾಯಿತ್ತು. ಆ್ಯಕ್ಚುಲಿ 2ರಿಂದ 6 ಗಂಟೆ ಇದ್ರು ಟೈಮಿಂಗು.
Viper. Rocks. This is the spotted color, grey color. Calf eyes, it is panther lizard.
ಈ ಏರಿಯಾದಲ್ಲಿ ಇಷ್ಟೆಲ್ಲ ಸ್ನೇಕ್ಸ್ ಕಾಣಿಸ್ತವೆ ಅಂತ ಹೇಳಿದರು. ಸೊ ಸಖತ್ ಸನ್ಸೆಟ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಇಲ್ಲಿ ನೀರು ಕೂಡ, ನೀರಿನ ಕೊಳ ಕೂಡ ಇದ್ವು, ಪ್ರಾಣಿಗಳು ಬಂದು ಕುಡಿತಾವಂತೆ. ಹಾಗೆ ಇದು
This driver also there will night is going there anti-poaching camp.
ಆ ಬಿಲ್ಡಿಂಗಿಂದ ವಾಚ್ ಮಾಡ್ತಿರ್ತಾರಂತೆ ಪ್ರಾಣಿಗಳಾಗಲಿ ಅಥವಾ ಬೇರೆ ಎಲ್ಲ ಯಾರ ಬೇರೆ ಜನ ಬರೋದು ಈ ರೀತಿ ಎಲ್ಲ ವಾಚ್ ಮಾಡ್ತಿರ್ತಾರಂತೆ. Because ಆ ಕಡೆ ಬೌಂಡ್ರಿಗೆ ಅವರೆಲ್ಲ ಗೇಟೆಲ್ಲ ಹಾಕಿಲ್ಲ ಅಂತೆ. ಸೊ ಹಾಗೆ ಇದೆ, ಹಾಗಾಗಿ ವಾಚ್ ಮಾಡ್ತಿರ್ತಾರಂತೆ. ಸೊ ಇವಾಗ ಇಲ್ಲಿಂದ ಇಲ್ಲಿ ನೋಡ್ಬೋದು, ಗಿಡ ಅಂತೂ ತುಂಬ ಚೆನ್ನಾಗಿದ್ದಾವೆ, 3 ಶೇಡ್ ಕಲರ್ಸ್ ಇವು. ಸೊ ಇದನ್ನು ಪೀಠೋಪಕರಣ ಎಲ್ಲ ಯೂಸ್ ಮಾಡ್ತಾರಂತೆ. ಇದನ್ನು ನಾವು ವಿಡಿಯೋಸಲ್ಲಿ ನೋಡೋದಕ್ಕಿಂತ ನಾರ್ಮಲಾಗಿ ನೋಡಿದರೆ ತುಂಬ ಎಂಜಾಯ್ ಮಾಡ್ತೀವಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನಾನು ಕೂಡ ಅಷ್ಟೇ ವಿಡಿಯೋ ಶೂಟ್ ಮಾಡ್ತಾನೆ ನೋಡ್ತಾ ಇದ್ದೆ, ಬಟ್ ನಾರ್ಮಲ್ ನೋಡಬೇಕು, ತುಂಬ ಸಖತ್ ಅನಿಸುತ್ತೆ.
ಈ ಕಡೆ ಸ್ವಲ್ಪ ಗ್ರೀನ್ ಗ್ರೀನ್ ಇತ್ತು, ಆ ಕಡೆ ಸ್ವಲ್ಪ ಎಲ್ಲ ಡ್ರೈ ಅಂದರೆ ಒಣ ಹುಲ್ಲು ಈ ರೀತಿ ಎಲ್ಲ ಇತ್ತು. ಸೊ ನೋಡಿ, ತುಂಬ ಹೊತ್ತಾದಮೇಲೆ ಮೇನ್ ಗೇಟ್ ಏನಿದೆ ಕರಡಿ ಧಾಮದ್ದು ಅದ್ರ ಹೊರಗಡೆ ಬರ್ತಾ ಇದ್ದೀವಿ ಇವಾಗ. ಫೈನಲಿ ಈ ರೋಡ್ಗೆ ಬಂದ್ವಿ. ಇದಾದಮೇಲೆ ಮತ್ತೆ ಆ ಸ್ಪಾಟ್ಗೆ karadi dhama ಟಿಕೆಟ್ ಕೌಂಟರ್ ಇದೆ ಅಲ್ವಾ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಸೊ ಇಲ್ಲಿ ಕೂಡ ಅಷ್ಟೇ ಹಾಗೆ ಫೋಟೋಸ್ ತೋರಿಸ್ತಾ ಇದ್ರು, ಸಖತ್ತಾಗಿತ್ತು.
And we can also use there is a circus and dancing, this activity also.
so friendly ಥರ ಇರತ್ತಂತೆ ಕರಡಿ ಕೂಡ, ಸೈಕಲ್ ಮೇಲೆ ಕೂತ್ಕೊಂಡಿರೋದು ಸಖತ್ ತುಂಬ ಚೆನ್ನಾಗಿದ್ವು. ಫೋಟೋಸ್ ಎಲ್ಲ ತೋರಿಸ್ತಾ ಇದ್ರು ಅವರು ಗೈಡು, ತುಂಬ ಚೆನ್ನಾಗಿತ್ತು. ಹಾಗೆ ಎಕ್ಸ್ಪೀರಿಯೆನ್ಸ್ ಅಂತೂ ಸಖತ್ತಾಗಿತ್ತು. ಸೊ ನೀವು ಕೂಡ ಒಂದ್ಸತಿ ಈ ಧಾಮಕ್ಕೆ ಬನ್ನಿ, ಹಾಗೆ ಎಂಜಾಯ್ ಮಾಡಿ. ಜೂನ್ ಜುಲೈಯಲ್ಲಿ ಬನ್ನಿ ಅಥವಾ ಅಕ್ಟೋಬರ್ ಡಿಸೆಂಬರಲ್ಲಿ ಬನ್ನಿ ಅಂತ ಹೇಳ್ತೀನಿ. ತುಂಬ ಸಖತ್ತಾಗಿದೆ, ಆರಾಮಾಗಿ ಎಂಜಾಯ್ ಮಾಡ್ಬೋದು ಈ ಪ್ಲೇಸ್. 6:30 ಆಗಿದೆ ಇವಾಗ. ಸೊ ನೋಡಿ, ಎಲ್ಲರೂ ಅವ್ರ ಮನೆಗೆ ಅವ್ರು ಹೋಗ್ತಾ ಇದ್ದಾರೆ. ಸೊ ನಾವು ಕೂಡ ಅಷ್ಟೇ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಇದು ಕಮಲಾಪುರ ಲೇಕು. ಮೀನುಗಾರ ಮೀನು ಹಿಡಿತಾ ಇದ್ದಾನೆ, ಸಖತ್ ಕಾಣಿಸ್ತಾ ಇತ್ತು. ಅದಕ್ಕಾಗಿ ಅದನ್ನು ಅಲ್ಲಿ ನಿಂತು ಸ್ವಲ್ಪ ನೋಡಿದ್ವಿ. ಸೊ ಅದಾದಮೇಲೆ ಇವಾಗ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಸೊ ದಾರಿಲಿ ತುಂಬ ಹಸಿವಾಗಿತ್ತು, ಹಾಗಾಗಿ ಬೇಲ್ಪುರಿ ತಗೊಳ್ತಾ ಇದ್ದೀವಿ, ತಿಂತಾ ಇದ್ದೀವಿ. ಇದಂತೂ ಈ ಊರಲ್ಲಿ ತುಂಬ ಫೇಮಸ್ ಇದು. ಸೊ ಹಾಗಾಗಿ ಒಂದ್ಸತಿ ತಿನ್ನೋಣ ಅಂತೇಳಿ ತಿಂತಾ ಇದ್ದೀವಿ. ಅದಾದಮೇಲೆ ಸ್ವಲ್ಪ ಎಲ್ಲ ಐಟಮ್ಸ್ ಎಲ್ಲ ತಗೊಳ್ದಿತ್ತು, ಹಾಗಾಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಬಂದಿದ್ದೀವಿ. 6:30 ಆಗಿತ್ತು ಈ ಊರಿಗೆ ಬಂದಾಗ. ಹಾಗಾಗಿ ನಾವು ಇಲ್ಲೇ ಶಾಪಿಂಗ್ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. Because ಮತ್ತೆ ಮನೆಗೆ ಹೋದರೆ ಮತ್ತೆ ಲೇಟ್ ಆಗ್ಬೋದು ಅಂತೇಳಿ, ಮತ್ತೆ ಸುಮ್ಮನೆ ಯಾಕೆ ಆರಾಮಾಗಿ ರೆಸ್ಟ್ ಎಲ್ಲ ಮಾಡ್ಬೋದು ಅಂತೇಳಿ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಳ್ತಿತ್ತು, ಅದು ತೊಗೊಂಡ್ವಿ. ಅಲ್ಲಿ ಕೂಡ ಅಷ್ಟೇ ಒಂದು half an hour 1 hour time spend ಆಯಿತು. ಅದಾದಮೇಲೆ ಇನ್ನೊಂದು ಶಾಪಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಗ್ರೋಸರಿ ಐಟಮ್ಸ್ ಎಲ್ಲ ತೊಗೊಳ್ದಿತ್ತು, ಹಾಗಾಗಿ ಇಲ್ಲಿ ಕೂಡ ಅಷ್ಟೇ ಒಂದು ಆಲ್ಮೋಸ್ಟ್ ಎಲ್ಲ ಗ್ರೋಸರಿ ಏನೇನು ಬೇಕೋ ಅದೆಲ್ಲನೂ ತೊಗೊಂಡ್ವಿ. ಗ್ರೋಸ್ರಿ ಎಲ್ಲ ಪರ್ಚೇಸ್ ಮಾಡ್ತಿದ್ವಿ. ಅದಾದಮೇಲೆ ಅಲ್ಲೇ 2-3 ಶಾಪೆಲ್ಲ ಇದ್ವು, ಅಲ್ಲೆಲ್ಲನೂ ತಿರುಗಾಡಿ ಅದಾದಮೇಲೆ ಇವಾಗ ಏನಾದರೂ ತಿನ್ನೋಣ ಅಂತೇಳಿ ಅಂದ್ಕೊಂಡು ಹಸಿವಾಗ್ತಾಯಿದೆ ಅಂತೇಳಿ ಸೊ ಪೆರಿ ಪೆರಿ ಮಸಾಲ ಹಾಗೆ ಮತ್ತು ಮೊಮೋಸ್ ಕೂಡ ತೊಗೊಂಡ್ವಿ. ಸೊ ನಾರ್ಮಲ್ ಆಗಿ ಟೇಸ್ಟ್ ಇತ್ತು, ಸ್ವಲ್ಪ ಓಕೆ ಓಕೆ ಇತ್ತು ಬಿಟ್ಟರು. ಅದಾದಮೇಲೆ ಸ್ವೀಟ್ ಕಾರ್ನ್ ತಿಂದ್ವಿ. ಸೊ ಎಕ್ಸಾಕ್ಟ್ 10 ಗಂಟೆ ಆಗಿದೆ ಟೈಮು, ನೋಡಿ ನೋಡ್ಬೋದು ನೀವು ಟೈಮಿಂಗು. ಸೊ 2 ಗಂಟೆ ಮನೆ ಬಿಟ್ಟವರು ಇವಾಗ 10 ಗಂಟೆ ಆಗಿದೆ. 8 ಅವರ್ಸು ಹೊರಗಡೆನೇ ಇದ್ವಿ, ಹೊರಗಡೆನೇ ಸುತ್ತಾಡ್ತಾ ಇದ್ವಿ. ಸೊ ಇವಾಗ ಕೂಡ ಅಷ್ಟೇ, ನನಗೆ ಯಾವ ಸ್ಟ್ರೈನ್ ಕೂಡ ಆಗಿಲ್ಲ. ಸೊ ಆರಾಮಾಗಿದ್ದೀನಿ. ಸೊ ಅದಾದಮೇಲೆ ವಾಷಿಂಗ್ ಮಷೀನ್ ಎಲ್ಲ ಹಾಕೋದಿತ್ತು, ಹಾಕಿದೆ. ಎಲ್ಲ ಕೆಲಸ ಮುಗಿಸಿ ಮಲ್ಕೋ ಅಷ್ಟರಲ್ಲಿ 12 ಗಂಟೆ ಆಯಿತು. ಸೊ ಇವಾಗ ಬಾಯ್.
ನೆಕ್ಸ್ಟ್ ವ್ಲಾಗಲ್ಲಿ ನೆಕ್ಸ್ಟ್ ಪ್ಲೇಸ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Padma Naveen vlog ಚಾನಲ್ನ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.